ನಮಸ್ತೆ ಸರ್, ನಮಸ್ಕಾರ. ಓ ನಮಸ್ಕಾರ ಸರ್, ಗೊತ್ತಾಗ್ಲಿಲ್ಲ, ಸಾರಿ ಸಾರಿ. ಹೌದು ಸರ್, ಹೌದು. ಹಾ ಹಾ ಹಾ, ಪಾರ್ಟಿ ಫಂಡ್ ಕಳಿಸ್ತಾ ಇದ್ದೀನಿ, ಕಳಿಸ್ತಾ ಇದ್ದೀನಿ ಪಾರ್ಟಿ ಫಂಡು. ಅಂದ ಹಾಗೆ ಹೊಸದಾಗಿ SP DIG, ಹೌದು ಹೌದು, ನಿಮ್ಮವರೇ ಬಂದಿದ್ದಾರೆ. ನನ್ನ ವಿಷಯ ಸ್ವಲ್ಪ ಹೇಳ್ಬಿಡಿ ಸರ್. <laughs> ಪಾರ್ಟಿ ಫಂಡ್ ಕಳಿಸ್ತೀನಿ ಬಿಡಿ, ನಾನೇನು ಅಂತ. ಆಯ್ತು ಸರ್, ಆಯ್ತು, ಓಕೆ, <laughs> ಆಯ್ತು ಸರ್, ಧನ್ಯವಾದ ಧನ್ಯವಾದ. ಹಾ ಬರ್ತೀನಿ, ಬಂದು ಹೋಗ್ತೀನಿ ಸರ್, ಬಂದು ಹೋಗ್ತೀನಿ. ಹಾ ನೆಕ್ಸ್ಟ್ ತಿಂಗಳೇ ಮೀಟಿಂಗ್ ಇದೆಯಲ್ಲ, ಮೀಟಿಂಗ್ ಬರ್ತೀನಿ. ಹಾ ನಮಸ್ತೆ ನಮಸ್ತೆ.
ಅಡ್ಡ ಬಿತ್ತು.
ಬಾರೋ ಇಲ್ಲಿ. ಏನು ಹೇಳಿದ್ದೆ ನಿನಗೆ ನಾನು? ಆ ವೀರಭದ್ರನಿಗೆ ಬುದ್ಧಿ ಹೇಳಿ ಊರಿಂದ ಹೊರಗೆ ಹಾಕೊಂಡೆ. ನೀನೇನ್ ಮಾಡ್ದೆ? ಅವರನ್ನೇ ಕರ್ಕೊ ಬರ್ತಾ ಇದ್ದೀಯಲ್ಲ, ಯಾಕೋ ಹೀಗೆ ಮಾಡ್ದೆ?
ಸಾವ್ಕಾರ್ರ, ನಾನು ಹೋಗಿನ್ರಿ, ಅವನ ಕೈ ಕಾಲು ಮುರಿದು ಎಳ್ದು ಬರ್ಕೊಡೋಣ ಅಂತ. ಅವೇನು ಮನುಷ್ಯನನ್ರಿ? ಅವನ ಕೊಟ್ಟ ಮಸ್ತಾದ ದೇಹ, ಆ ಕಾಲು ತೊಡಿ ನೋಡಿದ್ರ ಆ ನನ್ನ ಮಗ ನನ್ನ ಮುರ್ಕೊಂಡ ತಿನ್ನೋಂಗ ಇದ್ರ. ಆದ್ರೂ ಒಂದು ಮಾತು ಹೇಳಿ ಬಂದಿನ್ರಿ, ಆ ನನ್ನ ಮಗ ಧೈರ್ಯ ಇದ್ರೆ ಬರ್ತಾ ಇದಾರ್ರಿ.
ಬಾರಪ್ಪ ವೀರಭದ್ರ, ಕೂತ್ಕೋ ಕೂತ್ಕೊಳ್ಳಪ್ಪ.
ನೋಡಿ ಸಾವ್ಕಾರ್ರೆ, ನಿಮ್ಮ ಮನೆಯ ಕುರ್ಚಿ ಮೇಲೆ ಕೂಳುವಷ್ಟು ಭಾಗ್ಯವಂತ ನಾನಲ್ಲ, ಕೂಳುವ ಮನಸ್ಸು ನನಗಿಲ್ಲ.
ಯಾಕೆ ಅಂತ ಕೇಳ್ಬೋದಾ?
ನೋಡಿ ಸಾವ್ಕಾರ್ರೆ, ನಿಮ್ಮ ಪಲ್ಲಕ್ಕಿ ಅಂತ ಕುರ್ಚಿ ಮೇಲೆ ಕುಳಿತ್ರೆ ನನ್ನ ಮರ್ಯಾದೆ ಏನು ಹೆಚ್ಚಿಗೆ ಆಗಲಾರದು. ಇಲ್ಲೇ ನಿಂತು ಮಾತನಾಡಿದ್ರೆ ನನ್ನ ಮರ್ಯಾದೆ ಕಡಿಮೆನೂ ಆಗಲಾರದು. ಯಾಕಂದ್ರೆ ಮಾನವಂತ ಮನುಷ್ಯನ ಪಲ್ಲಕ್ಕಿಯಲ್ಲಿ ಮಾನವಂತ ಮನುಷ್ಯ ಇಲ್ಲೇ ನಿಂತು ಮಾತಾಡ್ಲಿ, ತಿಪ್ಪೆಯಲ್ಲಿ ನಿಂತು ಮಾತನಾಡಿದ್ರು ಅವನ ಮರ್ಯಾದೆ ಕಡಿಮೆ ಆಗ್ಲಾರ್ದು. ಮಾನಗೇಡಿ ಮನುಷ್ಯನನ್ನ ಪಲ್ಲಕ್ಕಿಯಲ್ಲಿ ಕೂಡಿಸಿ ಬೆಳೆಸಿದ್ರು ಅವ ನೀತಿವಂತ ಆಗ್ಲಾರ, ಸತ್ಯವಂತ ಆಗ್ಲಾರ, ಹೃದಯವಂತ ಆಗ್ಲಾರ.
ನಾನು ಇಲ್ಲೇ ನಿಂತು ಮಾತಾಡ್ತೀನಿ, ನನ್ನ ಮರ್ಯಾದೆ ನನ್ನಲ್ಲೇ.
ನೋಡಪ್ಪ ವೀರಭದ್ರ, ಬುದ್ಧಿ ಮಾತು ಹೇಳ್ತಾ ಇದ್ದೀನಿ, ಕೇಳಿಸ್ಕೊ ಅಂತ. ನಿನ್ನ ತತ್ವದ ಮಾತುಗಳೆಲ್ಲ ಆಚರಣೆಗೆ ಬರಲ್ಲ ಕಣೋ, ಬದುಕೋಕ್ಕಾಗಲ್ಲ. ನೋಡಪ್ಪ ವೀರಭದ್ರ, ನಾನು ನಿನ್ನನ್ನ ಕರೆಸಿದ ಕಾರಣ ಹೇಳಿರ್ಬೇಕಲ್ಲ ನನ್ನ ಶೆಟ್ಟಿ.
ನಾನು ಹೇಳಿನ್ರಿ ಅವ್ರಿಗ, ಹೌದು ಯಾವತ್ತಿತ್ರ ಕುಡ್ಲಿ ಎತ್ತತನ.
ಆಂಜನೇಯ ಬಂದಿದ್ದ ವಿಷಯವನ್ನು ತಿಳಿಸಲಿಕ್ಕೆ ನಾನೇ ಆಸ್ಪದ ಕೊಡ್ಲಿಲ್ಲ. ಯಾಕಂದ್ರೆ ನಮ್ಮಿಬ್ಬರ ಮಧ್ಯೆ ಇರುವುದು ಬೇರೊಬ್ಬರ ಬುದ್ಧಿಯಿಂದ ಬಲ ಬಲ ಇತ್ಯರ್ಥ ಆಗುವುದು ನನಗಿಷ್ಟ ಇಲ್ಲ. ಏನಿದ್ರು ನಮ್ಮಿಬ್ಬರ ಮಧ್ಯೆ ನಡೆಯುತ್ತೆ.
ಹಾ ವೀರಭದ್ರ, ನಾನು ಎಂತವನು ಅಂತ ನಿನಗೆ ಚೆನ್ನಾಗಿ ಗೊತ್ತಲ್ಲ?
ಗೊತ್ತು, ಗೊತ್ತು. ನಿಮ್ಮ ವಿರುದ್ಧ ಮಾತನಾಡಿದವರಿಗೆ ಹಿಡಿದು ಬಡಿತೀರಾ, ನಿಮ್ಮ ವಿರುದ್ಧ ಹೋರಾಡಿದವರನ್ನ ಕೊಲೆ ಮಾಡಿಸ್ಬಿಡ್ತೀರಾ. ನಿಮ್ಮ ವಿರುದ್ಧ ಹೋರಾಡಿದವರಿಗೆ ಬದುಕೋಕೆ ಅವಕಾಶ ಕೊಡೋದಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು.
ಅಂತದ್ರಾಗ ವೀರಭದ್ರ, ನಾನ್ ಯಾರು, ನಾನು ಎಂತವನು ಅಂತ ಚೆನ್ನಾಗಿ ಗೊತ್ತಿದ್ದು ನನ್ನ ವಿರುದ್ಧ ಜನನ್ ಕಟ್ತೀಯ, ನನ್ನ ವಿರುದ್ಧ ಪಾರ್ಟಿ ಕಟ್ತೀಯ. ವೀರಭದ್ರ, ನನಗೂ ನಿನಗೂ ಯಾವುದೋ ವೈರತ್ವ. ಕೂಡಿ ಬಾಳಿದ್ರೆ <laughs> ನಾಡಾಳ್ಬೋದು ತಮ್ಮ, ನಾಡಾಳ್ಬೋದು. ವೀರಭದ್ರ, ನನ್ನ ವಿರುದ್ಧ ನೀನ್ ಪಾರ್ಟಿ ಕಟ್ಟು, ನನ್ನ ವಿರುದ್ಧ ಜನನ್ನ ಎತ್ ಕಟ್ಟಿ ನೀನೇನೋ ಸಾಧಿಸ್ತೀಯ? ನಿನಗೇನೋ ಕಿರೀಟ ಕಟ್ತಾರೇನಪ್ಪ? ಏನು ಸಿಗಲ್ಲ. ಅಂತದ್ರಾಗ ನನ್ನ ವಿರುದ್ಧ ನಿಂತು ನೀನೇನ್ ಸಾಧಿಸೋದಿದೆ ನೋಡು. ನಿನಗೇನಾಗ್ಬೇಕು ಕೇಳು. <laughs> ಈ ಕಾಳಿಂಗ ನಡೆಸ್ಕೊಡ್ತಾನೆ ನೀನು. ನನ್ನಿಂದ ಏನಾಗಬೇಕು ನಿನಗೆ?
ಕಾಳಿಂಗ ಇದೇ ಬಂಡತನದ ಧೈರ್ಯದಿಂದಲ ಎದುರಿಸಲು ಬಂದ್ರೆ ಎದುರುವ ಬಂಡ ಜೀವ ನನ್ನದಲ್ಲ. ನಾನು ಬದುಕುವ ನೆಲದಲ್ಲಿ ನ್ಯಾಯ, ನೀತಿ, ಧರ್ಮ ಅಚ್ಚಳಿಯದೆ ಉಳಿಬೇಕು ಅಂತ ನಾನು ದುಷ್ಟರ ದರ್ಪದಿಂದ ಹೋರಾಡುವವರ ರುಂಡವನ್ನು ಚೆಂಡಾಡಬೇಕೆನ್ನುವುದೇ ನನ್ನ ಗುರಿ. ಅಷ್ಟೇ ಅಲ್ಲ, ಈ ಭಾರತ ಮಾತೆಯ ಪುಣ್ಯ ಭೂಮಿಯಲ್ಲಿ ಧರ್ಮದ ದೀಪ ಹಚ್ಚಬೇಕು ಎನ್ನುವುದು ನನ್ನ ಮುಂದಿನ ಗುರಿ, ಗುರಿ.
ವೀರಭದ್ರ, ನ್ಯಾಯ ನೀತಿ ಧರ್ಮ ಅನ್ನೋದು ಭಾಷಣ ಮಾಡಕ್ಕಾದೀತು ಹೊರತು ಬದುಕಕ್ಕಾಗಲ್ಲ. ನ್ಯಾಯ ನೀತಿ ಧರ್ಮದಿಂದ ಬದುಕಿದ್ರ ಹಣ ಸಿಗಲ್ಲ. ಹಣ ಮಾಡಬೇಕು, ಕುಬೇರಾಗಬೇಕು ಅಂದ್ರೆ ಬಡವರ ದುಡ್ಡನ್ನ ಚೆಂಡಾಡ್ಬೇಕು. ಇಲ್ಲ, ನ್ಯಾಯ ನೀತಿ ಧರ್ಮನ ಎಡಗಾಡಲು ಮೆಟ್ಟಿ ನಡಿಬೇಕು, ಕುಬೇರಾಗಿ ಬದುಕಬೇಕು, ಸುಖ ಕಾಣಬೇಕು, ಅದು ಮಾನವ ಮಂತ್ರ ಆಗಬೇಕು. ಹೇಳು, ನಿನಗೆ ಏನಾಗಬೇಕು ಹೇಳು, ನಾನ್ ನಡೆಸ್ಕೊಡ್ತೀನಿ, ನಾನ್ ನಡೆಸ್ಕೊಡ್ತೀನಿ ಹೇಳು. ನಿನ್ನ ತತ್ವಾದರ್ಶದ ಮಾತುಗಳು ಪುಸ್ತಕದಲ್ಲಿಟ್ಟ ಪೂಜೆ ಮಾಡಕ್ಕೆ ಹೊರತು ಆರು ಅರಭವಿಸು ಕಲ್ಲ ಕಣೋ.
ನೀನ್ ಹೇಳೋ ಮಾತು ಲಿಂಗ ಕಟ್ಟಿದವನಿಗೆ ಎಲುಬು ತಿನ್ನಲು ಹೇಳಿದಂತಾಗ್ತದೆ. ನಿನ್ನ ವೇದಾಂತದ ಮಾತು ಕಾಳಿಂಗ, ನಿನ್ನ ಈ ನಿನ್ನ ನಡತೆಯಲ್ಲಿ ನಡಿಬೇಕಾದ್ರೆ ಅವನು ತಂದೆ ಹುಟ್ಟಿದ ಮಗ ಆಗ್ಲಿಕ್ಕಿಲ್ಲ, ಅವನು ಜಾರಿಣಿಯ ಹೊಟ್ಟೆಯಲ್ಲಿ ಹುಟ್ಟಿದ ನಾಯಿ ಆಗಿರ್ಬೇಕು.
ವೀರಭದ್ರ, ಎಷ್ಟು ತಪ್ಪ ಮಾತಾಡ್ತಾ ಇದೀಯ? ನಾನು ಯಾರು? ನನ್ನ ಅಂತಸ್ತೇನು? ನಾನಿಟ್ಟ ಹೆಜ್ಜೆನ ಹಿಂದಕ್ಕೆ ಚೆನ್ನಾಗಿ ಗೊತ್ತು. ಅದ್ರಾಗ ನನ್ನ ಎದುರಾಕೊಂಡು ಬದುಕ್ತೀಯ ನೀನು? ವೀರಭದ್ರ ನೋಡಪ್ಪ, ಒಳ್ಳೆ ಮಾತಿಂದ ಹೇಳ್ತೀನಿ, ಒಳ್ಳೆ ಮಾತಿಂದ ಹೇಳ್ತೀನಿ, ನನ್ನ ದಾರಿಗೆ ಬಂದ್ಬಿಡು. ನಾನು ಹೇಳ್ದಾಗ ಕೇಳ್ತೀಯ? ನಾನು ಹೇಳ್ದಾಗ ಕೇಳಿದ್ರೆ ನಿನ್ನ ಬದುಕು ಸುಗಮವಾಗಿ ಸಾಗತ್ತೆ. ನಾನು ಹೇಳ್ದಾಗ ಕೇಳು, ಏನ್ ಬೇಕು ಕೇಳು. ಅಷ್ಟೇ ಅಲ್ಲ ನೋಡು ವೀರಭದ್ರ, ನೀನು ನಿನ್ನ ಹೆಂಡತಿ, ನೀನು ನಿನ್ನ ಹೆಂಡತಿ ನನ್ನ ಮನೆಯಲ್ಲಿ ಹಾಳಾಗ ದುಡೀರಿ. ಎಷ್ಟು ಹಣ ಕೇಳು, ನಾನು ಕೊಡ್ತೀನಿ. ಸುಖ ಪಡೋ ವೀರಭದ್ರ, ಸುಖ ಪಡು.
ಅದು ಏನು ಕೇಳ್ತೀರಿ ನನ್ನ ಮಗನ ಮುಂದ?
ಮುಚ್ಚೋ ಬಾಯ್ನ.
ಮಾತಾಡೋಕೆ ಬಿಡುದಿಲ್ಲ ನನ್ನ ಮಕ್ಕಳು.
ದುಡಿದು ತಿನ್ನುವ.
ದುಡಿದು ತಿನ್ನೋಕೆ ಹೇಸಿಗೆ ಪಡೋ ವ್ಯಕ್ತಿ ನಾನಲ್ಲ, ನಾನಲ್ಲ ಸರಿ. ದುಡಿದು ತಿನ್ನೋಕೆ ಹೇಸಿಗೆ ಪಡೋ ವ್ಯಕ್ತಿ ನಾನಲ್ಲ. ದುಡಿದರೆ, ನ್ಯಾಯವಂತರ ಮನೆಯಲ್ಲಿ ದುಡಿದರೆ ತಿನ್ನುವ ಅನ್ನ ಮೃಷ್ಟಾನ್ನವಾಗಬಹುದು. ಅದೇ ನೀತಿಹೀನರ ಮನೆಯಲ್ಲಿ ದುಡಿದರೆ ತಿನ್ನುವ ಅನ್ನ ಸಗಣಿಯಾಗಬಹುದು.
ವೀರಭದ್ರ, ನಾನೆಷ್ಟೇ ಬುದ್ಧಿ ಮಾತು ಹೇಳಿದ್ರು ನೀನು ಕೇಳೋ ಮಗ ಅಲ್ಲ ಅಂತ ಗೊತ್ತಾಯ್ತು. ವೀರಭದ್ರ, ಒಳ್ಳೆ ಬುದ್ಧಿ ಮಾತನ್ನು ಹೇಳ್ತೀನಿ, ನನ್ನ ಜೊತೆ ಕೂಡಬಾಡು, ಸುಖ ಪಡು. ನಿನ್ನ ಹೆಂಡತಿ ನೀನು ಸೇರಿ ನನ್ನ ತೋಟದ ಮನೆಯಲ್ಲಿ ಕೂಲಿ ಮಾಡುವ ನನ್ನ ಮಕ್ಕಳ ಎಷ್ಟು ಕೇಳೋ ಹಣ ಕೊಡ್ತೀನಿ.
ಕಾಳಿಂಗ, ನಾನು ಒಂದು ಮಾತು ಹೇಳ್ತೀನಿ ಕೇಳು.
ಏನದು ಹೇಳು.
ನೀತಿ ನ್ಯಾಯವನ್ನು ಎತ್ತಿ ಬೆಳೆಸಿದ ಮನೆತನ ನಮ್ಮದು. ಅದಕ್ಕಾಗಿ ನೀನು ನಮ್ಮನೆಗೆ ಬಂದು ಕಸ ಹೊಡೆದು ಬಿಡು. ನಿನಗೆ ಬೇಕಾದಷ್ಟು ದುಡ್ಡು.
ನನಗೆ ಬಂದಿರೋ ಸಿಟ್ಟಿಗೆ ಸುಟ್ಟು ಬಿಡ್ತಿದ್ದೆ ನೀನು. ಆದ್ರೂ ಬದುಕುವ ಅವಕಾಶ ಕೊಡ್ತಿದ್ದೀನಿ ವೀರಭದ್ರ, ವಿಚಾರ ಮಾಡಿ ತಿಳಿಸು. ನನ್ನ ದಾರಿಗೆ ಇದೇ ರೀತಿ ಅಡ್ಡ ಬಂದಂತಿಟ್ಕೋ, ಎಂದಲ್ಲ ನಾಳೆ ಬಂದು ನನ್ನ ಕಾಲಡಿ ಬಂದು ಬೀಳ್ತೀಯ. ಅಷ್ಟು ಮಾಡಿಲ್ಲ ನಾನು ಈ ಊರು ಕಡೆ ಕಾಳಿಂಗ ರಾವಣಿ ಅಲ್ಲ ಅಂತ ತಿಳ್ಕೊಲೆ ಮಗನ.
ಕಾಳಿಂಗ, ನಿನ್ನ ಬೆಪ್ಪು ಬೆದರಿಕೆಗೆ ಬೆರಗುವ ವೀರಭದ್ರ ಇವನಲ್ಲ. ಧರ್ಮ ನ್ಯಾತಿಯ ನ್ಯಾಯ ನೀತಿಯ ಕುತ್ತಿಗೆ ಕೈ ಹಾಕಿದ್ರೆ ನಿನ್ನ ರುಂಡ ಚೆಂಡಾಡಿ ಬಿಡುವನು. ಕಾಳಿಂಗ, ಒಂದಲ್ಲ ಒಂದು ದಿನ ನಿನ್ನ ಅಂತ್ಯ ಈ ವೀರಭದ್ರನ ಕೈಯಲ್ಲಿ.
ಆ ಮುಂದೆ ಮಗ ಹೆಂಗ್ ಓಡ್ತಾನೆ ನೋಡ್ರಿ. ನೀವು ನನ್ನ ಸರಿ.
ಶೆಟ್ಟಿ, ಅದು ಎಷ್ಟು ಎಷ್ಟು ಕೂಗಾಡ್ತಾನೋ ಕೂಗಾಡ್ತಾನ. ಕುರಿ ಕೊಬ್ಬದಷ್ಟು ಕಟುಕನಿಗೆ ಲಾಭಲೆ ಮಗನ. ಕೊಬ್ಬು ಕೊಬ್ಬು ಇಲ್ಲಿ ಎಂದಲ್ಲ ನಾಳೆ ನಾನಾಡೋ ರಣಪೇಟೆಗೆ ಆಹಾರ ಆಗಿ ಆಗ್ತಾ.
ಆ ಶೆಟ್ಟಿ
ಸಾವುಕಾರ.
ತಂದೆಯಲ್ಲ.
ಅದು ನಮಗ ದೇವರು ಕೊಟ್ಟು ವಾರ.
ಸೇಡಿನಿಂದಲೇ ರಾಮಾಯಣ, ಸೇಡಿನಿಂದಲೇ ಕುರುಕ್ಷೇತ್ರ, ಸೇಡಿನಿಂದಲೇ ಆ ಆ ಕುರುವಂಶದ ನಾಶ ಶಕುನಿಯಿಂದ. ವೀರಭದ್ರ, ಮಿಡಿ ನಾಗರದ ಹೆಡಿಯನ್ನು ಮೆಟ್ಟು ಬಿದ್ದಿಯಲೇ ಮಗನ, ಇಂಥಲ್ಲ ಮಾಡೆ.
ತೈತಿ ಬೆಂಕಿ ಉರಿತೈತಿ ದಗ ದಗ ದಗ. ಇಟ್ಟಿನ್ರಿ ಕಾರಕೂನ ಶೆಟ್ಟಿ, ಅಲ್ಲಿ ಬೆಂಕಿ, ಅಲ್ಲಿ ದಗ ದಗ, ಇಲ್ಲಿ ಶೆಟ್ಟಿ ತಕ ತಕ ತಕ. ಇದು ಅಂತ್ಯ ಅಲ್ಲ, ಆರಂಭ. ಶೆಟ್ಟಿಯ ಕುತಂತ್ರ.